Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಏನಪ್ಪ ಈ ವಿಡಿಯೋ ಅಂತಂದರೆ, ತುಂಬ ಜನ ರಕ್ಷಿತನ ಬಗ್ಗೆ ನೂರಾರು ಥರ ಮಾತಾಡ್ತಾರೆ ಆಯಿತಾ. ರಕ್ಷಿತನಿಂದನೇ ಆಯಿತಾ ಮಾಳು ಹೋಗಿದ್ದು ಅಂತಾರೆ, ರಕ್ಷಿತನ ಜೊತೆಗೆ ಯಾರಿದ್ರೂ ಕೂಡ ಆಯಿತಾ ಅವ್ರು ಎಲಿಮಿನೇಟ್ ಆಗ್ತಾರೆ, ಅದು ಇದು ಅಂತ ರಕ್ಷಿತನ ಬಗ್ಗೆ ತುಂಬ ಇದೆ ಆಯಿತಾ ನೆಗೆಟಿವ್ ಮಾಡ್ತಾರೆ, ನಾವೆಲ್ಲರೂ ನೋಡಿದ್ದೀವಿ ಆಯಿತಾ. ಆದರೆ ಹೊರಗೋದಂತಹ ಕಂಟೆಸ್ಟೆಂಟ್ಗಳು ರಕ್ಷಿತನ ಮೇಲೆ ಹೇಳೋದು ಒಂದೇ ಒಂದು, ಒಳ್ಳೆ ಹುಡುಗಿ ಆಯಿತಾ, ಒಳ್ಳೆ ಹುಡುಗಿ, ಎಲ್ಲರ ಜೊತೆ ಸ್ನೇಹದಿಂದ ಇರ್ತಾಳೆ, ಪ್ರೀತಿಯಿಂದ ಇರ್ತಾಳೆ ಅಂತ ಪ್ರತಿಯೊಬ್ಬರು ಕೂಡ ಯಾರ್ಯಾರು ಇಲ್ಲಿವರೆಗೂ ಆಯಿತಾ ಎಲಿಮಿನೇಟ್ ಆಗಿ ಹೋಗಿದ್ದಾರೆ, ಮಂಜು ಭಾಷಿಣಿ ಆಯಿತಾ, ಅಭಿ ಇರ್ಬೋದು, ಅದೇ ರೀತಿ ಕಾಕ್ರೋಚ್ ಸುಧೀರ್ ಇರ್ಬೋದು, ಹ್ಮ್ ಎಲ್ಲರೂ ಕೂಡ ಆಯಿತಾ, ನಿಶಾ ನಿಶಾ ಗೌಡ ಇರ್ಬೋದು, ಮಲ್ಲಮ್ಮ ಇರ್ಬೋದು, ಹ್ಞೂ ಎಲ್ಲರೂ ಕೂಡ ಆ ಹುಡುಗಿ ಒಳ್ಳೆ ಹುಡುಗಿ ಅಂತಲೇ ಹೇಳೋದು. ಇವತ್ತು ನಾನು ನಿನ್ನೆ ಎಲಿಮಿನೇಟ್ ಆದಂತಹ ನಮ್ಮ ಮಾಳು ಅವರು ಟಿ ವಿ ನೈನ್ ಕನ್ನಡದಲ್ಲಿ ಇಂಟ್ರ್ಯೂ ಕೊಟ್ಟಿದ್ದಾರೆ. ನಾನು ಹೋಗಿ ನೋಡಿದೆ ಇಂಟ್ರೂನ. Malu you are great, super. Malu ನಿಜವಾಗ್ಲೂ ಕೂಡ ಒಳ್ಳೆ ವ್ಯಕ್ತಿತ್ವ ಇರುವಂತಹ ಮನುಷ್ಯ. ಮಾಳು ರಕ್ಷಿತನ ಬಗ್ಗೆ ಹೇಳಿದ್ ನೋಡಿ, ನಿಜವಾಗ್ಲೂ ನನಗೇನೆ ಶಾಕ್ ಆಯಿತು, ಗ್ರೇಟ್ ಅನ್ನಿಸ್ತು ಆಯ್ತಾ. ಒಬ್ಬ ಪ್ರಬುದ್ಧತೆ ಇರುವಂತಹ ಮನುಷ್ಯ ಮಾಳು, ಮೆಚುರಿಟಿ ಇರುವಂತಹ ಮನುಷ್ಯ ಮಾಳು ಆಯ್ತಾ. ಮಾಳು ರಕ್ಷಿತನ ಬಗ್ಗೆ ಹೇಳಿದ ಒಂದೊಂದು ಮಾತುಗಳು ಕೂಡ ಸತ್ಯ ಅಂತೇಳಿ ಆಯ್ತಾ. ನಾನಿ ನನಗೀಗ ಆಯ್ತಾ ರಕ್ಷಿತನ ಮೇಲೆ ಗೌರವ ಜಾಸ್ತಿ ಆಯ್ತು. ರಕ್ಷಿತನ ಮೇಲೆ ಆಯ್ತಾ ಗೌರವ ಜಾಸ್ತಿ ಆಯ್ತು. ಯಾಕೆ ಅಂತಂದ್ರೆ ಮಾಳು ಹೇಳ್ತಾರೆ, ರಕ್ಷಿತನ ಪ್ರೀತಿ ಎಂಥದ್ದು ಅಂತ ನನಗೊತ್ತು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ತಂದೆ ತಾಯಿ, ಅಷ್ಟು ಜನದ ಪ್ರೀತಿನ ನಾನು ರಕ್ಷಿತನ ಕಣ್ಣಲ್ಲಿ ನೋಡ್ತಾ ಇದ್ದೆ. ನನಗೆ ಹಸುವಾದ್ರೆ, ನನಗೆ ಹೊಟ್ಟೆ ಹಸ್ತಿದೆ ಅಂದರೆ ಅವಳಿಗೆ ಗೊತ್ತಾಗೋದು, ಬಂದ್ಬಿಟ್ಟು ನನ್ನನ್ನು ಅಣ್ಣ ನನಗೆ ಹಸುವಾಗಿದೆ, ನಂಗೆ ಗೊತ್ತು ನಿಮಗೂ ಹಸುವಾಗಿದೆ ಬನ್ನಿ ಅಂತೇಳಿ ನನಗೆ ಏನು ಬೇಕು ಆ ಅಡುಗೆ ಮಾಡಿ ತಂದು ಮುಂದಕ್ಕಿಡ್ತಾ ಇದ್ಲು. ಅಂತಹ ಮನಸ್ಸುಳ್ಳ ಆಯ್ತಾ ರಕ್ಷಿತಾ ನಿಜವಾಗ್ಲೂ ವಿನ್ ಆಗಬೇಕು. ಬಿಗ್ ಬಾಸ್ ಮನೇಲಿದ್ದಂತಹ ಹದಿಮೂರು ಕಂಟೆಸ್ಟೆಂಟ್ಗಳ ಹೊಟ್ಟೆ ತುಂಬಿಸಿದಾಳೆ, ಹದಿಮೂರು ಜನ ಕಂಟೆಸ್ಟೆಂಟ್ಗಳಿಗೆ ಅನ್ನ ಹಾಕ್ತಾ ಇದ್ಲು. ಅವಳು ಗೆದ್ರೆ ಹೊರಗಡೆ ಬಂದು ಹದಿಮೂರು ಲಕ್ಷ ಜನಕ್ಕೆ ಅನ್ನ ಹಾಕ್ತಾಳೆ ಅನ್ನೋ ನಂಬಿಕೆ ನನಗಿದೆ. ರಕ್ಷಿತಂದು ಕೊಡೋ ಕೈ ಸರ್ ಅಂತಂದ್ಲು. ಅವು ಅದಕ್ಕಿಂತ ಇನ್ನೇನು ಇನ್ನೇನು ಬೇಕು ಮೇಡಮ್? ರಕ್ಷಿತನ ಕೈ ಕೊಡೋ ಕೈ ಮೇಡಮ್, ರಕ್ಷಿತನ ಕೈ ಅನ್ನ ಹಾಕೋ ಕೈ ಮೇಡಮ್. ಅವಳು ಗೆದ್ರೆ ಹೊರಗಡೆ ಬಂದು ಆಯ್ತಾ ಬಿಗ್ ಬಾಸ್ ಮನೆ ಒಳಗಡೆ ಹದಿಮೂರು ಜನಕ್ಕೆ ಅನ್ನ ಹಾಕಿರುವ ರಕ್ಷಿತಾ ಹದಿಮೂರು ಲಕ್ಷ ಜನಕ್ಕೆ ಅನ್ನ ಹಾಕ್ತಾಳೆ ಹೊರಗಡೆ ಬಂದು. ಅವಳ ಗುಣ ಅಂಥದ್ದು, ಅವಳ ವ್ಯಕ್ತಿತ್ವ ಅಂಥದ್ದು. ಹ್ಮ್ ಅನ್ನ ಹಾಕೋ ಕೈ ಮೇಡಮ್ ರಕ್ಷಿತಂದು. ಎಲ್ಲರಿಗೂ ಪ್ರೀತಿ ತೋರಿಸ್ತಾಳೆ, ಎಲ್ಲರನ್ನೂ ಆಯ್ತಾ ಪ್ರೀತಿಯಿಂದ ಕಾಣ್ತಾಳೆ, ಎಲ್ಲರಿಗೂ ನಿಮಗೆ ಏನು ಬೇಕು ಅಂತೇಳಿ ತಿಳ್ಕೊಂಡು ಎಲ್ಲರಿಗೂ ಅದು ಏನು ಬೇಕು ಅಂತ ತಗೊಂಡು ಕೊಡ್ತಾ ಇರ್ತಾಳೆ. ಅಷ್ಟು ಒಳ್ಳೆ ಹುಡುಗಿ ರಕ್ಷಿತಾ. ರಕ್ಷಿತಾ ನಿಜವಾಗ್ಲೂ ವಿನ್ ಆಗಬೇಕು. ಮಾತಾಡೋರು ಸಾವಿರ ಮಾತಾಡಲಿ ಆಯ್ತಾ. ಆಮೇಲೆ ಒಂದು ಹೇಳ್ತಾರೆ ನಮ್ಮ ಮಾಳು ಅವರು, ಆ್ಯಂಕರ್ ಕೇಳ್ತಾರೆ, ಸರ್ ನಿಮಗೆ ಫ್ಯಾನ್ಸ್ ಇದ್ದಾರೆ ಅಂತೇಳಿ ನಿಮ್ಮ ಜೊತೆ ಚೆನ್ನಾಗಿದ್ಲು ಅಂತೆಲ್ಲ ಮಾತಾಡ್ತಾ ಇದ್ರು ರಕ್ಷಿತನ ಬಗ್ಗೆ ಅನ್ನೋದಕ್ಕೆ ಮಾಳು ಅವ್ರು ಹೇಳ್ತಾರೆ, ಹಂಗೇನೂ ಇಲ್ಲ, ಅವಳ ಪ್ರೀತಿ ಎಂಥದ್ದು ನನಗೆ ಗೊತ್ತು, ಅವಳು ಏನು ಅನ್ನೋದು ನನಗೆ ಗೊತ್ತು, ನನ್ನ ಫ್ಯಾನ್ಸೂ ರಕ್ಷಿತನ್ಗೆ ಓಟ್ ಹಾಕಿ ಅಂತಲೇ ಹೇಳ್ತಾರೆ ಅವ್ರು. ಏನು ತಪ್ಪೇನಿದೆ ತಪ್ಪೇನಿದೆ? ಅವಳ ಫ್ಯಾನ್ಸ್ ಅವಳಿಗಿದ್ದಾರೆ, ನನ್ನ ಫ್ಯಾನ್ಸ್ ನನಗಿದ್ದಾರೆ. ಈಗ ನನ್ನ ಫ್ಯಾನ್ಸು ರಕ್ಷಿತನ್ಗೆ ಓಟ್ ಹಾಕಿದ್ರೆ ತಪ್ಪೇನಿದೆ? ತುಂಬ ಒಳ್ಳೆ ಹುಡುಗಿ ರಕ್ಷಿತಾ, ಅವಳ ಗುಣ ತುಂಬ ಒಳ್ಳೆಯದು. ಇಡೀ ನಮ್ಮ ಫ್ಯಾಮಿಲಿಯವರ ಪ್ರೀತಿನ ನಾನು ರಕ್ಷಿತರ ಕಣ್ಣಲ್ಲಿ ನೋಡ್ತಾ ಇದ್ದೆ, ಅಷ್ಟು ಒಳ್ಳೆ ಹುಡುಗಿ ಅವಳು. ಹ್ಮ್ ಮಾಳು ಅವರು ರಕ್ಷಿತನ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಿಜವಾಗ್ಲೂ ನನಗೆ ಹಾರ್ಟ್ಲಿ ಹೇಳ್ತಾ ಇದ್ದೀನಿ, ಒಂದು ಅಣ್ಣ ತಂಗಿ ಸಂಬಂಧ ಒಂದು ಬಿಗ್ ಬಾಸ್ ಮನೆ ಒಳಗಡೆ ಹೇಗಿತ್ತು ಅನ್ನೋದನ್ನ ಅವ್ರು ವರ್ಣನೆ ಮಾಡಿ ಹೇಳಿದ್ರು ಮಾಳು ಅವರು. ರಕ್ಷಿತನ ಬಗ್ಗೆ ನಿಜವಾಗ್ಲೂ ಕೂಡ ಯಾರು ಏನ್ ಬೇಕಾದ್ರೂ ಹೇಳಿ, ಅವಳದು ಕೊಡು ಕೈ ಅಂದ್ರೆ ದಾನ ಮಾಡೋ ಕೈ, ಅನ್ನ ಹಾಕೋ ಕೈ ಅವಳದು. ಅವಳು ಹೊರಗಡೆ ಬಂದ್ರೆ ಆಯ್ತಾ ನೂರಾರು ಜನಕ್ಕೆ ಎಲ್ಪ್ ಮಾಡುವ ಗುಣ ರಕ್ಷಿತನಿಗಿದೆ. ಅವಳು ವಿನ್ ಆದ್ರೆ ಇವತ್ತು ಬಿಗ್ ಬಾಸ್ ಮನೇಲಿ ಇಷ್ಟು ಜನಕ್ಕೆ ಅನ್ನ ಹಾಕಿದಾಳೆ, ಹೊರಗಡೆ ಬಂದ್ರೆ ಅವಳು ಅದು ಅದಕ್ಕಿಂತ ದುಪ್ಪಟ್ಟು ಜನಕ್ಕೆ ಅವಳು ಅನ್ನ ಹಾಕ್ತಾಳೆ. ತುಂಬಾ ಒಳ್ಳೆ ವ್ಯಕ್ತಿತ್ವ ಇರೋ ಹುಡುಗಿ, ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾಳೆ ಎಲ್ಲರನ್ನು. ಯಾರು ಏನ್ ಬೇಕಾದ್ರೂ ಹೇಳಿ, ರಕ್ಷಿತಾ ನನ್ನ ತಂಗಿ ಅನ್ನೋದನ್ನ ನಮ್ಮ ಮಾಳು ಅವ್ರು ಹೇಳ್ತಾರೆ. ಯಾಕೆ ಅಂತಂದ್ರೆ ಆ್ಯಕ್ಚುಲಾಗಿ ನಾವು ಯಾರಾದ್ರೂ ಒಳ ಹೊರಗಡೆ ಕಂಟೆಸ್ಟೆಂಟ್ಗಳು ಬಂದರೆ ಎಲಿಮಿನೇಟ್ ಆಗಿ ಅವ್ರು ಇಂಟ್ರೂ ಕೊಟ್ಟರೆ ನಾವು ಹೋಗಿ ನೋಡ್ತೀವಿ, ಆಯಿತಾ, ಏನು ಹೇಳಿರ್ಬೋದು, ಯಾರ ಬಗ್ಗೆ ಯಾರು ಏನು ಹೇಳಿದ್ದಾರೆ ಅಂತ. ಯಾಕೆಂದರೆ ನನಗೊಂದು ಕ್ಯಾಲಿಕೇಟ್ ಇರುತ್ತೆ, ಇಂಥವ್ರು ಇಂಥದನ್ನೇ ಹೇಳ್ಬಲ್ರು ಅನ್ನೋದು, ಸರಿಯಾ? ಅದರಲ್ಲಿ ನೋಡಿ ಆಯಿತಾ, ರಕ್ಷಿತನ ಬಗ್ಗೆ ಮುಕ್ಕಾಲೋಸಿ ಕಂಟೆಸ್ಟೆಂಟುಗಳು ಆಯಿತಾ ಒಳ್ಳೇದನ್ನೇ ಹೇಳಿದ್ದಾರೆ, ಒಳ್ಳೇದನ್ನೇ ಹೇಳಿದ್ದಾರೆ. ಅಭಿ ಅಭಿ ಎಷ್ಟು ಓಪನ್ ಆಗಿ ಹೇಳಿದ್ರು ಗೊತ್ತಾ, ಧ್ರುವಂತು ಅಷ್ಟೆಲ್ಲ ರಕ್ಷಿತನಿಗೆ ಮಾಡಿದ್ರು ಕೂಡ ಧ್ರುವಂತುಗೆ ಊಟ ಹಾಕೊಡೋದು ರಕ್ಷಿತಾ, ಧ್ರುವಂತಗೆ ಹಾಲು ಕೊಡೋದು ರಕ್ಷಿತಾ, ಧ್ರುವಂತ ಕಾಫಿ ಕೊಡೋದು ರಕ್ಷಿತಾ, ಧ್ರುವಂತ್ ಊಟ ಮಾಡಿಲ್ಲ ಅಂತಂದ್ರೆ ಧ್ರುವಂತ ಅವ್ರನ್ನ ಧ್ರುವಂತನನ್ನ ಊಟಕ್ಕೆ ಕರೀರಿ ಊಟ ಮಾಡ್ಲಿ ಅಂತ ಕರೆದು ಊಟ ಕೊಡೋದು ರಕ್ಷಿತಾ. ಅವಳು ಅಷ್ಟೆಲ್ಲ ಮಾಡಿದ್ರು ಕೂಡ ಅಂತ ಧ್ರುವಂತನಿಗೇನೆ ಅವಳು ಅಷ್ಟೆಲ್ಲ ಮಾಡ್ತಾಳೆ ಅಂದ್ರೆ ಅವಳ ಹತ್ರ ಪ್ರೀತಿಯಿಂದ ಇರೋರಿಗೆ ಎಷ್ಟೆಲ್ಲ ಮಾಡ್ಬೋದು ನೀವೇ ಅರ್ಥ ಮಾಡ್ಕೊಳ್ಳಿ ಅಂತನೂ ಅಭಿ ಅವ್ರು ಹೇಳಿದ್ದಾರೆ. ಆಯ್ತಾ? ಸಾವಿರ ಜನ ಸಾವಿರ ನೆಗೆಟಿವ್ ಮಾಡಲಿ, ಇಷ್ಟು ಚಿಕ್ಕ ಏಜಿಗೆ ಅಂಥ ವ್ಯಕ್ತಿತ್ವ ಹೊಂದಿರುವ ರಕ್ಷಿತಾ ನಿಜವಾಗ್ಲೂ ಗ್ರೇಟ್ ಅಂತೀನಿ ನಾನು. ಇನ್ನೊಂದು ಹೇಳೋದೇನು ಗೊತ್ತಾ ನೋಡಿ, ವಿನ್ನಿಂಗ್ ಅನ್ನೋದಿದೆಯಲ್ಲ ಒಬ್ರಿಗೆ ಸಿಗುತ್ತೆ ಟ್ರೋಫಿ, ಐವತ್ತು ಲಕ್ಷ ದುಡ್ಡು ಒಬ್ರಿಗೆ ಸಿಗುತ್ತೆ, ನಾನು ಅದ್ರ ಮ್ಯಾಟ್ರ್ ಅಲ್ಲ ಅದು, ಆಯ್ತಾ? ಐವತ್ತು ಲಕ್ಷದಲ್ಲಿ ಹದಿನೈದು ಲಕ್ಷ ಒಂದು ಏನು ಇದಕ್ಕೆ ಟ್ಯಾಕ್ಸೇ ಹೋಗುತ್ತೆ. ಫಿಫ್ಟಿ ಲ್ಯಾಕ್ಸಲ್ಲಿ ಒಂದು ಫಿಫ್ಟಿ ಹೌದು ಫಿಫ್ಟಿ ಲ್ಯಾಕ್ಸಲ್ಲಿ ಫಿಫ್ಟೀನ್ ಲ್ಯಾಕ್ಸು ಟ್ಯಾಕ್ಸ್ ಹೋದರೆ ಒಂದು ತರ್ಟಿ ಫೈವ್ ಲ್ಯಾಕ್ಸು ಒಂದು ಟ್ರೋಫಿ ಸಿಗುತ್ತೆ. ಓಕೆ, ವಿನ್ ಆದಂತಹ ಕಂಟೆಸ್ಟೆಂಟಿಗೆ ಅದು ಸಿಗುತ್ತೆ. ಬಟ್ ಅದಕ್ಕಿಂತ ಮಿಗಿಲಾದ್ದು ಏನು ಗೊತ್ತಾ? ಪ್ರೀತಿ, ವ್ಯಕ್ತಿತ್ವ. ಹೊರಗಡೆ ನೋಡುವಂತಹ ಪ್ರೇಕ್ಷಕರ ಪ್ರೀತಿಯನ್ನು ವಿನ್ ಆಗೋದಿದೆಯಲ್ಲ, ನೋಡುವಂತಹ ಪ್ರೇಕ್ಷಕರ ಆಯ್ತಾ ಪ್ರೀತಿಗೆ ಆಯ್ತಾ ಪಾತ್ರರಾಗೋದಿದೆಯಲ್ಲ, ಅದು ತುಂಬ ದೊಡ್ಡದು, ತುಂಬ ತುಂಬ ದೊಡ್ಡದು.
ತ್ರಿವಿಕ್ರಮ್ ಅವ್ರು ಹೇಳ್ತಾರೆ, ಟ್ರೋಫಿ ಮಿಸ್ ಆಯ್ತು ಅಂತ ನಾನು ಯಾವತ್ತೂ ಕೊರಗ್ಲಿಲ್ಲ, ಟ್ರೋಫಿ ಮಿಸ್ ಆಯ್ತು ಅಂತ ನಾನು ಯಾವತ್ತೂ ಅಳಲಿಲ್ಲ, ಆಯ್ತಾ? ಟ್ರೋಫಿ ಮಿಸ್ ಆದ ದಿನದಿಂದನೇ ನನ್ನ ವರ್ಕನ್ನ ನಾನು ಸ್ಟಾರ್ಟ್ ಮಾಡಿದೆ. ಪ್ರೀತಿಸುವ ಜನ ಇರಬೇಕಾದ್ರೆ ಆ ದುಡ್ಡನ್ನ ದುಡ್ಕೊಳೋದು ನನಗೆ ಗೊತ್ತಿದೆ, ಆಯ್ತಾ? ಅವರು ರನ್ನರ್ ಅಪ್ ಆದ್ನಲ್ಲ ಅಂತ ಒಂದು ಕ್ಷಣ ಕೂಡ ಬೇಜಾರು ಮಾಡ್ಕೊಳ್ಳಿಲ್ಲ ತ್ರಿವಿಕ್ರಮ್ ಅವರು, ಆಯ್ತಾ? ಅವ್ರಿಗೆ ಒಳ್ಳೆ ಸೀರಿಯಲ್ ಸಿಕ್ತು, ಒಳ್ಳೆ ಇವೆಂಟ್ಗಳು ಮಾಡಿದ್ರು, ಎಲ್ಲ ಕಡೆ ಓಡಾಡ್ತಾರೆ, ಮೂವಿ ಸಿಕ್ಕಿದೆ, ಆಯ್ತಾ? ಆ ವಿನ್ನಿಂಗಿನ ಆಯ್ತಾ ಎರಡರಷ್ಟು ಹಣನ ಅವ್ರು ದುಡಿದ್ರು, ಒಳ್ಳೆ ಫೇಮಸ್ ಆದರು, ಪ್ರೇಕ್ಷಕರ ಮಧ್ಯದಲ್ಲಿ ಅವ್ರದ್ದೇ ಒಂದು ಸ್ಥಾನನ ಅವ್ರು ಗಿಟ್ಟಿಸ್ಕೊಂಡ್ರು. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ರಕ್ಷಿತಾ ಅಕಸ್ಮಾತ್ ವಿನ್ ಆಗ್ಲಿಲ್ಲ ಅಂತಾನೆ ಇಟ್ಕೊಳ್ಳಿ, ಸೆಕೆಂಡ್ ಬಂದ್ರು ಅಂತಾನೆ ಇಟ್ಕೊಳ್ಳಿ, ನಾನು ನಿಜವಾಗ್ಲೂ ಹೇಳೋದೇನು ಗೊತ್ತಾ, ಅವಳು ಮನಸ್ಸು ಗೆದ್ದಿದ್ದಾಳೆ, ಪ್ರೇಕ್ಷಕರ ಮನಸ್ಸನ್ನು ಗೆದ್ದಿದ್ದಾಳೆ. ಒಂದು ಅವಳಿಗೋಸ್ಕರವಾಗಿಯೇ ಒಂದು ಫ್ಯಾನ್ ಬೇಸೇ ಸ್ಟಾರ್ಟ್ ಆಗಿದೆ, ಅವಳಿಗೋಸ್ಕರನೇ ಆಯ್ತಾ ನಾನಾ ಜನ ಆಯ್ತಾ ನಾನಾ ಕಡೆಯಿಂದ ಓಟ್ ಹಾಕಿ ಓಟ್ ಹಾಕಿ ಅಂತೇಳಿ ವಿಡಿಯೋಗಳು ಮಾಡ್ತಾರೆ. ನಿಜವಾಗ್ಲೂ ಗ್ರೇಟ್ ಅಂತೀನಿ. ಮೊನ್ನೆ ಒಂದು ವಿಡಿಯೋ ನೋಡಿದೆ, ಉಡುಪಿಯವರು ನಮ್ಮೂರು ಹುಡುಗಿ ವಿನ್ ಆಗಬೇಕು, ನಮ್ಮೂರು ಹುಡುಗಿ ವಿನ್ ಆಗಲಿ, ನಮ್ಮೂರು ಹುಡುಗಿ ಓಟ್ ಹಾಕಿ ಓಟ್ ಹಾಕಿ, ಇಡೀ ಅಂದರೆ ಮುಂಬೈಯಿಂದ ಹಿಡಿದು ಕರ್ನಾಟಕದ ಇಡೀ ಎಲ್ಲ ಜಿಲ್ಲೆಗಳಿಂದಲೂ ಕೂಡ ರಶಿ ರಕ್ಷಿತ್ಗೆ ಫ್ಯಾನ್ಸ್ ಉಟ್ಕೊಂಡಿದ್ದಾರೆ, ಫ್ಯಾನ್ಸ್ಗಳೆಲ್ಲರೂ ರಕ್ಷಿತ್ ಓಟ್ ಹಾಕಿ ಅಂತಿದ್ದಾರೆ. ಅಂದರೆ ಇದಕ್ಕಿಂತ ಇನ್ನೇನು ಬೇಕು? ನಾನು ಅದೇ ಹೇಳೋದು, ಟ್ರೋಫಿ ತರ್ಟಿ ಫೈವ್ ಲ್ಯಾಕ್ಸಿಗಿಂತನೂ ಆಯಿತಾ ಫ್ಯಾನ್ಸನ್ನ ಮಾಡ್ಕೊಳೋದಿದೆಯಲ್ಲ ಅವಳಿಗೋಸ್ಕರವಾಗಿ ಆಯಿತಾ, ಇನ್ಯಾವುದೋ ಶೋ ಬಂದಾಗ ಜನ ನೋಡ್ತಾರಲ್ಲ, ಅದಕ್ಕಿಂತ ಇನ್ನೇನು ಬೇಕು? ಹ್ಞೂ ನಿಜವಾಗ್ಲೂ ನಾನು ಎಲ್ಲ ರಕ್ಷಿತಾ ಫ್ಯಾನ್ಸ್ಗೂ ಹೇಳೋದೇನು ಗೊತ್ತಾ, ಆದಷ್ಟು ಓಟ್ ಹಾಕಿ, ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಓಟ್ ಹಾಕಿ. ಯಾಕೆ ಅಂತಂದರೆ ಓಟು ತುಂಬ ಇಂಪಾರ್ಟೆಂಟು. ಈ ವೀಕು ನೆಕ್ಸ್ಟ್ ವೀಕು ಆಯಿತಾ, ಈ ಎರಡು ವೀಕಲ್ಲಿ ಆಯಿತಾ ರಕ್ಷಿತಾ ಬಿಗ್ ಬಾಸ್ ಮನೇಲಿ ಫಿನಾಲೆ ಆ ದಿನ ತಲುಪಬೇಕು ಅಂತ ಇರೋರು ರಕ್ಷಿತನ್ಗೆ ಓಟ್ ಹಾಕಿ ಅಂತೀನಿ. ಮಾಳು ಅವರ ಮಾತಿನಲ್ಲಿ ಎಷ್ಟು ಸತ್ಯ ಇದೆ ಅನ್ನೋದು ನನಗೆ ಅರ್ಥ ಆಗ್ತಾ ಇದೆ. ಅಂದರೆ ರಕ್ಷಿತಾ ತೋರ್ಪಡಿಕೆಯ ಹುಡುಗಿ ಅಲ್ಲ, ಡ್ರಾಮಾ ಆಡೋ ಹುಡುಗಿ ಅಲ್ಲ, ತುಂಬ ಪ್ರೀತಿಯಿಂದ ಇರೋ ಹುಡುಗಿ. ಅವ್ರು ಹೇಳ್ತಾರೆ, ನಾನು ಬಡತನದಿಂದನೇ ಬಂದಿರೋದು, ರಕ್ಷಿತಾ ಕೂಡ ಬಡತನದಿಂದನೇ ಬಂದಿರೋದು, ನಮ್ ನಮಗೆ ಗೊತ್ತು ನಮಗೆ ಆಯ್ತಾ ಹೇಗೆ ಇರಬೇಕು ಅನ್ನೋದು ನಮಗೆ ಗೊತ್ತಿದೆ. ಅದೇ ನಾನು ಹೇಳ್ತೀನಲ್ವಾ, ಕೈಂಡ್ನೆಸ್ ಮತ್ತು ಆ ಒಂದು ಗ್ರ್ಯಾಟಿಟ್ಯೂಡ್ ಇದೆಯಲ್ಲ, ಅದು ನಿಜವಾಗ್ಲೂ ಗ್ರೇಟ್ ಅಂತೀನಿ. ಯಾಕೆ ಅಂತಂದರೆ ರಕ್ಷಿತಾ ಬಿಗ್ ಬಾಸ್ ಮನೆನ ಎಷ್ಟು ಸೀರಿಯಸ್ ಆಗಿ ತಗೊಂಡಿದ್ದಾಳೆ. ಬಿಗ್ ಬಾಸ್ ಮನೆಗೆ ಅವಳಿಗೊಂದು ಆಪರ್ಚುನಿಟಿ ಸಿಕ್ಕಿರೋದನ್ನ ಅವಳು ತುಂಬ ಸೀರಿಯಸ್ ಆಗಿ ತಗೊಂಡು ಅವಳು ಗೇಮ್ ಆಡಿದ್ಲು. ಮನೆ ಕೆಲಸ ಆಯ್ತಾ, ಮಾಳು ಹೇಳೋ ಪ್ರಕಾರವಾಗಿ ಅಷ್ಟು ಜನಕ್ಕೆ ಅಡುಗೆ ಮಾಡೋ ಹುಡುಗಿ ರಕ್ಷಿತಾ. ಇವತ್ತು ಪ್ರೋಮೋ ನೋಡಿದ್ರಿ ಆಯ್ತಾ, ಅಶ್ವಿನಿ ಗೌಡ ಅವರಿಗೆ ಕಿಚನ್ ಕ್ಲೀನ್ ಮಾಡಿದ್ರೆ ಆಮೇಲೆ ಮಾಡ್ತೀನಿ ಅಂತಾರೆ. ಅಂದ್ರೆ ಪ್ರತಿದಿನ ಕಿಚನ್ ಕ್ಲೀನ್ ಮಾಡೋದು ರಕ್ಷಿತಾ. ಒಂದು ದಿನ ಬೇರೆಯವ್ರಿಗೆ ಮಾಡಿ ಅಂದ್ರೆ ಯಾರೂ ಮಾಡಲ್ಲ. ಬಟ್ ರಕ್ಷಿತನ ಎಲ್ಲರೂ ಕೂಡ ಬ್ಲೇಮ್ ಮಾಡ್ತಾರೆ. ರಕ್ಷಿತಾ ಅಂದ್ರೆ ಒಂಥರ ಈಸಿಯಾಗಿ ಸಿಕ್ಕಿದ್ದಾರೆ ಆಯ್ತಾ ಬ್ಲೇಮ್ ಮಾಡಕ್ಕೆ.
ಒಟ್ಟಾರೆಯಾಗಿ ನನಗೆ ಮಾಳುವರ ಇಂಟರ್ವ್ಯೂ ನೋಡಿ ಒಂದಂತೂ ಸತ್ಯ ಅರ್ಥ ಆಯಿತು. ರಕ್ಷಿತಾ ಶೀಸ್ ಇನ್ನೋಸೆಂಟ್ ಮತ್ತು ತುಂಬಾನೇ ಆಯಿತಾ ಗ್ರ್ಯಾಟಿಟ್ಯೂಡ್ ಇರುವಂಥ ವ್ಯಕ್ತಿತ್ವದ ಹುಡುಗಿ, ದಾನ ಮಾಡೋಕೆ ಗೊತ್ತಿರೋ ಹುಡುಗಿ, ಕೈ ಎತ್ತಿ ಕೊಡೋಕೆ ಗೊತ್ತಿರೋ ಹುಡುಗಿ. ತುಂಬ ಜನ ಆಯಿತಾ ದುಡ್ಡಿರೋರು ಇರ್ಬೋದು, ಶ್ರೀಮಂತರು ಇರ್ಬೋದು, ಯಾರು ಬೇಕಾದರೂ ಇರ್ಬೋದು ಆಯಿತಾ. ಇವತ್ತಿನ ಕಾಲದಲ್ಲಿ ದಾನ ಅಂತ ಬಂದರೆ ಯಾರೂ ಮಾಡಲ್ಲ, ಅದು ನಮಗೆ ಗೊತ್ತಿರೋ ವಿಷಯನೇ, ಸರಿನಾ? ಆಯಿತಾ, ನೀವು ಮಾಡ್ತೀರಾ ಮೇಡಮ್ ಅಂತ ಕೇಳಬೇಡಿ ಆಯಿತಾ, ನಾನು ಮಾಡ್ತೀನೋ ಇಲ್ವೋ ನಂಗೆ ಗೊತ್ತಿದೆ, ಓಕೆನಾ? ಆಮೇಲೆ ಇನ್ನೊಂದೇನು ಗೊತ್ತಾ, ಮಾಳು ಮತ್ತು ರಕ್ಷಿತನ್ನ ದೂರ ಮಾಡಿದಂಥ ಬಿಗ್ ಬಾಸ್ ಮೇಲೆ ತುಂಬಾ ಕೋಪ ಬರ್ತಾ ಇದೆ. ಯಾಕೆಂದರೆ ಅವಳು ತುಂಬ ಇವಾಗ ಮೆಂಟಲಿ ಆಗಿ ತುಂಬ ವೀಕ್ ಆಗಿದ್ದಾಳೆ, ತುಂಬ ಒಂಥರ ಅವಳಿಗೆ ಒಂಥರ ಡಿಸ್ಟರ್ಬ್ ಆದಂಗಾಗಿದೆ. ಏನಪ್ಪ ಸೂರಜ್ಜು ಹೋದ್ರು, ಮಾಳು ಅಣ್ಣನೂ ಹೋದ್ರು ಅಂತೇಳಿ ಅವಳಿಗೊಂದು ತುಂಬ ಬೇಜಾರಾಗಿದೆ, ತುಂಬ ಅಳ್ತಾ ಇದ್ಲು ಕೂಡ. ನೋಡೋಣ, ನಮ್ಮ ಮಾಳು ಇಲ್ಲದ ರಕ್ಷಿತ್ ಜರ್ನಿ, ರಕ್ಷಿತನ ಜರ್ನಿ ಇನ್ ತ್ರೀ ವೀಕ್ಸ್ ಅಷ್ಟೇ ಹೇಗೆ ನಡೆಯುತ್ತೆ, ಅವಳು ಟಿಕೆಟ್ ಫಿನಾಲೆ ಗೇಮ್ ಹೇಗೆ ಆಡ್ತಾಳೆ, ಇದೆಲ್ಲದನ್ನು ಕೂಡ ನೋಡೋಕೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.